ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2005 ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ 5 ಓನರ್ ಸರ್.
ಐದು ಓನರ್ ಆಗಿದ್ದಾರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ಮೊನ್ನೆ ಮಾರ್ಚಿಗೆ ಮುಗಿದಿದೆ ಸರ್. ಅದು ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ಇದು ಮಾಡ್ತೀವಿ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಬೇಗ ಮಾಡಿಸ್ಕೊಡ್ತೇವೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಅದು 1,54,000 ಚಿಲ್ಲರ ಏನಾಗಿದೆ sir.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಟೈರ್ ಸರ್ ಇದಾಗ್ಯಾವ ಸರ್.
ಕಮ್ಮಿ ಇದೆಯಾ?
ಸ್ವಲ್ಪ ಕಮ್ಮಿ ಇದೆ ಸರ್. ನಾವು ಮತ್ತೆ ಅದು ಮೊನ್ನೆ ನಾವು ತಂದಾಗ ಸ್ವಲ್ಪ ಇದೇ ಆಗಿತ್ತು ಸರ್. ಮತ್ತೆ ಬೇರೆ ಅವ ನಾವು ಸೆಕೆಂಡ್ ಹ್ಯಾಂಡೇ ತಗೊಂಡು ಹಾಕಿದ್ವಿ ಸರ್ ಹಿಂದೆ.
Honda City ಅಲ್ಲ ಇದು?
Honda City sir.
Honda City 2004?
2005 sir.
ಐದರ ಮಾಡಲು.
ಹೌದು ಸರ್.
ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆಯಾ?
ಇನ್ಶೂರೆನ್ಸ್ ಅಷ್ಟೇ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಆಯ್ತು. ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಸರ್, ಮೈನರ್ ಅದೇ ಓಲ್ಡ್ ಗಾಡಿ ಅಂದ್ಮೇಲೆ ಸ್ವಲ್ಪ ಅಷ್ಟು ಇದು ದೊಡ್ಡದೇ ಯಾವ ಇಲ್ಲ. ಹಂಗೆ ಸ್ವಲ್ಪ ಅದ್ರಾಗೆ ನಾವು ಜಾಸ್ತಿ ಎಲ್ಲಿ ಯೂಸ್ ಮಾಡಲ್ಲಲ್ವಾ, ಅದು ಅಲ್ಲೇ ನಿಂತರೆ ಇದು ಅಷ್ಟೇ, ಮತ್ತೆ
ಸೀಟ್ ಕವರ್ ಚೆನ್ನಾಗಿದೆ ಗಾಡಿದು?
ಸೀಟ್ ಕವರ್ ಹೊಸದ್ ಹಾಕ್ಸಿದ್ವಿ ಸರ್. ಅದನ್ನ ಇದು ಮಾಡಿಸಿ, ಕ್ವಶನ್ ಮಾಡಿಸಿ. ಮೊದಲ ವೈಟ್ ಇದ್ವು ಅದು.
ಹ್ಮ್ ಹ್ಮ್
ಅವು ನಮ್ಗೆ ಸ್ವಲ್ಪ AC ಏನಾಗ್ತಿದೆ ಅಂದ್ರೆ, AC ಅದೇ ಅರ್ಧ ತಾಸು ಅದೇ ಚಿಕ್ಕಂತಿತ್ತು.
ಏನು ಬರುತ್ತೆ ಗಾಡಿ ಒಳಗಡೆ?
ಸರ್?
ಒಳಗಡೆ ಫೀಚರ್ಸ್ ಏನು ಗಾಡಿದು?
ಸರ್, ಫೀಚರ್ಸ್ AC ಇದೆ.
AC ಬರುತ್ತೆ, ಪವರ್ ಸ್ಟೇರಿಂಗಾ?
ಹಾ, ಪವರ್ ಸ್ಟೇರಿಂಗ್ ಇದೆ. ಆಮೇಲೆ ಫುಲ್ ಪವರ್ ಸ್ಟೇರಿಂಗ್.
ಪವರ್ ವಿಂಡೋ ಬರುತ್ತಾ?
ಹಾ, ಪವರ್ ಇಂದ ಇದೆ ಫುಲ್. ಆಮೇಲೆ ಅದು ಏನದು ಒನ್ ಪ್ಲಸ್ ಇದನ್ನ ಹಾಕ್ಸಿದ್ದೇವೆ.
ಹ್ಮ್ ಹ್ಮ್ ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ದೊಡ್ಡ ಸ್ಕ್ರೀನ್. ಸರ್, ಇದು ನಾವು ಇಲ್ಲಿ ಮಟ್ಟ ನಾವು ತಗೊಂಡಿನ ಭಾಳ ದಿವಸ ಆಗಿಲ್ಲ ಸರ್ ಅದು. ನಾವು ತಗೊಂಡ್ ಒಂದು ಬಕ್ರಿ ಒಂದು ವರ್ಷ ಆತ್ ಸರ್ ಅದನ್ನೇ ತಗೊಂಡು.
ಹ್ಮ್ ಹ್ಮ್
ಆದ್ರೆ ನಾವು ಮೈಲೇಜ್ ಅಷ್ಟು ಚೆಕ್ ಮಾಡಿದಲ್ಲ, ಆದ್ರೂ 15 ಕೊಡ್ಬೋದು ಸರ್, 14 15 ಕೊಡ್ಬೋದು ಅಷ್ಟೇ ಇದ್ದಿದ್ದ ವಿಷಯ.
ಲೊಕೇಶನ್ ಗಾಡಿ ಇರೋದು?
ಸರ್?
ಲೊಕೇಶನ್ ಗಾಡಿ ಇರೋದಿಲ್ಲಿ?
ಇದು ಸರ್ ಹಾವೇರಿ, ಗುತ್ತಲ್ ಅಂತ. ಹಾವೇರಿಲಿಂದ 25 ಕಿಲೋಮೀಟರ್ ಗುತ್ತಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 150 ಆಗಿದ್ರೆ ಹೆಚ್ಚು ಕಡಿಮೆ ಆದ್ರೆ ಕೊಡ್ತೇವೆ ಸರ್.
ಈಗ ಹೇಳ್ತಿರೋದು?
ಸರ್, 120, 130 ಒಳಗೆ ಕೊಡ್ತೇವೆ ಸರ್ ಹೆಚ್ಚು ಕಡಿಮೆ.
120, 130 ಕೊಡ್ತೀರಾ?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಹೆಚ್ಚು ಕಡಿಮೆ ಮಾಡೋಣ ಸರ್. ನೋಡ್ಕೇರಿ ಗಾಡಿ ಮೊದಲು ಕಂಡೀಷನ್ ನೋಡ್ಕೇರಿ, ಆಮೇಲೆ ಗಾಡಿ ಇದು ಮಾಡ್ಕೇರಿ, ಎಲ್ಲ ನೋಡೋಣ ಆಮೇಲೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೇವೆ, ಕೊಡ್ತೇವೆ sir.
Thank you.
Okay sir.